ಕಲರ್ ಜೆರಾಕ್ಸ್.
ಮುನ್ರಾಜ್. ಹಾ, ಬಿಡು. ಹಂಗೆ.
ಕರ್ನಾಟಕ ಮಾತೆಗೆ, ತಾಲೂಕು ಅಧ್ಯಕ್ಷರಾದ ಹುಷಾರಣ್ಣನಿಗೆ, ಸಮಾಜ ಸೇವಕರಾದ ಹುಷಾರಣ್ಣನಿಗೆ.
ಇಲ್ಲಿ ಇಲ್ಲಿ ಸೆಂಟ್ರಲ್ ಕಟ್ ಮಾಡೋಣ.
बड़ा ऑटो दिख रहा है खाली अंदर से।
ಸಮಾಜ ಸೇವಕರಾದ ಹುಷಾರಣ್ಣನಿಗೆ, ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರಿಗೆ.
ಆಗಿಲ್ಲ ಅಂದ್ರೆ ಆಗತ್ತಾ?
ಈ ಕಡೆ ನೋಡು.
ಹುಸೇನ್ ತಾಬಿ ಅಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ಏನಪ್ಪಾ ಅಂದ್ರೆ ಈ- ಈ ದಿನ ಅವರು ಹುಟ್ಟಿದ ದಿನಾಚರಣೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಾದ ನಾರಾಯಣಗೌಡ ಕರ್ವೆ ಕರ್ವೆ ಅಧ್ಯಕ್ಷರ ಮತ್ತು ಮೇಡಾಳ ರಾಘವೇಂದ್ರ ಸಮ್ಮುಖದ ಮೇರೆಗೆ ಮತ್ತು ತಾಲೂಕಿನ ಆಟೋ ಯೂನಿಯನ್ ಮತ್ತು ವಸೀಂ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬವನ್ನ ಅವರ ಮನೆಯ ಮುಂದೆ ಆಚರಣೆ ಮಾಡಿಕೊಳ್ಳೋದಕ್ಕೆ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಅವರು ಸುಮಾರು ವರ್ಷಗಳಿಂದ ಕನ್ನಡ ಪರ ಹೋರಾಟಗಳನ್ನು ಮಾಡಿ, ತಾಲೂಕು ಅಧ್ಯಕ್ಷರಾಗಿ ಹೋರಾಟಗಳು ಮಾಡಿ, ಯಾರೇ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದ್ರೇನು ಹೋಗಿ ಠಾಣೆ ಆಗ್ಲಿ, ಕೋರ್ಟ್ ಆಗ್ಲಿ, ಇನ್ನೊಂದಾಗ್ಲಿ ಅವರು ಕೈಯಾದಷ್ಟು ಸಪೋರ್ಟ್ ಮಾಡಿ, ಸಾಹೇಬ್ರ ಹತ್ರ ಮಾತಾಡಿ, ಇನ್ನೂ ಬೇರೆ ಅವರು ಕೈಯಲ್ಲಿ ಆಗಿರೋ ರೆಕಮೆಂಡ್ ಮಾಡಿ ಆಟೋ ಅವ್ರಿಗೆ ಆಗಲಿ ಇನ್ನೂ ಒಂದು ಆಗಲಿ ಅನುಕೂಲ ಮಾಡಿ ಹೆಸರು ತಗೊಳ್ತಾ ಇದ್ದಾರೆ. ಅವ್ರು ಇನ್ನ ಮುಂದೆ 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 ಹೋಗಿ ಜಿಲ್ಲಾಧ್ಯಕ್ಷರಾಗಿ ಇನ್ನ ಆಮೇಲೆ ರಾಜ್ಯಾಧ್ಯಕ್ಷ ಕೂಡ ಆಗ್ಲಿ ಅಂತ ನಾನು ಹಾರೈಸುತ್ತಿದ್ದೇನೆ. ಮತ್ತು ಇದೇ ರೀತಿಯಾಗಿ ಅವ್ರು ಬೆಳೆದು ಅವರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಆತ್ಮ ಶಾಂತಿ ಗೌರವ ಸಿಗ್ಲಿ ಅಂತ ನಾನು ಹಾರೈಸುತ್ತಿದ್ದೇನೆ.
ಇವತ್ತು ಹುಸೇನಣ್ಣ ಅವರ ಹುಟ್ಟುಹಬ್ಬ ತುಂಬಾ ಅದ್ದೂರಿಯಾಗಿ ಆಯಿತು. ಆಟೋ ಘಟಕದ ಅಧ್ಯಕ್ಷರಾದ ವಸೀಮಣ್ಣನವರು ಅವರ ತಂಡ ಎಲ್ಲರೂ ಸೇರಿ ಇವತ್ತೊಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಾಗಿ ಆಟೋಗಳೆಲ್ಲ ಬ್ಯಾನರ್ಗಳು ಫೋಟೋ ಎಲ್ಲ ಹಾಕಿ ಹಿಂದ್ಗಡೆ ಅವ್ರ ಫೋಟೋ ಎಲ್ಲ ಅಂಟಿಸಿ ತುಂಬಾ ಪ್ರೀತಿಯಿಂದ ಮಾಡಿದ್ದಾರೆ ಆಟೋ ಘಟಕದವರು. ಅದೊಂದು ಒಳ್ಳೆ ಸಂತೋಷ ಸುದ್ದಿ ಅಂತ ಹೇಳಕ್ಕೆ ಬಯಸ್ತೀನಿ ನಾನು. ಈ ಒಳ್ಳೆ ಸುದ್ದಿಯಲ್ಲಿ ನಮ್ಮ ಹುಸೇನಣ್ಣ ಅವ್ರ ಬರ್ತಡೇ ಮಾಡಿರೋ ಕಾರಣಕ್ಕೆ ಆಟೋ ಘಟಕ ಎಲ್ಲ ಪದಾಧಿಕಾರಿಗಳಿಗೆ, ಗೌರವಾಧ್ಯಕ್ಷರಿಗೆ ಎಲ್ರಿಗೂ ವಂದನೆ ಹೇಳ್ತಾ, ನಮ್ಮ ಹುಸೇನಣ್ಣವ್ರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಒಳ್ಳೆ ಉನ್ನತ ಅಧಿಕಾರಿ ಆಗ್ಲಿ, ಬರೋ ರಾಜಕೀಯದಲ್ಲಿ ಆ, ಬರೋ ನಮ್ಮ ಏನಾದ್ರೂ ಆಗ್ಲಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹುಸೇನಣ್ಣ ಅವ್ರಿಗೆ ದೇವರು ಒಳ್ಳೆ ಸಪೋರ್ಟ್ ಮಾಡ್ಲಿ ಅಂತ ಹೇಳ್ತಾ, ನಮ್ಮ ಈ ಎಲ್ಲ ಬಂದಿರೋ ಎಲ್ರಿಗೂ ನನ್ನ ವಂದನೆಗಳು ಹೇಳ್ತಾ, ಈ ಎರಡು ಮಾತನ್ನು ಮಾತಾಡಕ್ಕೆ ಅವಶ್ಯಕ ಅವಶ್ಯಕತೆ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ! ಬೋಲೋ ಭಾರತ್ ಮಾತಾ ಕಿ!
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭುವನೇಶ್ವರಿಗೆ.